ಮತ್ತೆ ಎಲ್ಲಿಗೆ ನಮ್ಮ ಪಯಣ?
ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ.
ನಮ್ಮ ಪಯಣ ಹಳೇಬೀಡು ಕಡೆ. ಹಾಗಾಗಿ ನನ್ನ ರಥವನ್ನು ಸಿದ್ಧ ಮಾಡಿಕೊಂಡೆ ನಾವು.
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಟು.
ಹೌದು.
ಓಕೆ.
ಹೌದು.
ನಾನು ನನ್ನ ಪತಿರಾಯ ಹೊರಟಿದ್ದು ಹಳೆಬೀಡು ಬೇಲೂರಿಗೆ.
ಹೆಂಡತಿ ಜೊತೆ ಟ್ರಿಪ್ ಹೋದ್ರೆ ಗಂಡಸದೆಲ್ಲ ಇದೇ ಗತಿ ನೋಡಿ. ಅಲ್ಲಿ ಮೇಡಮ್ ಅವ್ರು ಪಾಚ್ಕೊಂಡ್ರು.
Where is your next destination?
Halebidu ದೇವಸ್ಥಾನದ ಹೊರಭಾಗದಲ್ಲಿ ಕೆತ್ತಿರುವಂಥ ಕೆತ್ತನೆಗಳು ನೋಡೋಕ್ಕೆ ಭಾಳ ಸುಂದರವಾಗಿ ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ನಾವು ನೋಡ್ಕೊತ ಅಲ್ಲೇ ದೇವಸ್ಥಾನ ಪ್ರದಕ್ಷಿಣೆ ಆಗ್ತಾಯಿದ್ದೋ. ಆವಾಗಿನ ಕಾಲದ ಕೆತ್ತನೆ ಮಾಡಿದ ಶಿಲ್ಪಿಗಳಿಗೆ ನನ್ನ ಶಿರಸ ನಮಸ್ಕಾರಗಳು. ಭಾಳ ಚೆನ್ನಾಗಿ ಮಾಡಿದ್ದಾರೆ.
ನಾನು ನೀನು ಗಂಟು ಬಿದ್ದೆವು, ಗಂಟಿನಲ್ಲಿ ನಂಟು ಬಿದ್ದವು, ಬಾರೆ ಬಾರೆ ಹಾರಿ ಹೋಗುವ, ಪ್ರೇಮಲೋಕ ಹೋಗಿ ಸೇರುವ.
ಯಾವ ಕವಿ ಯಾರು ಮುಂಚೆ ಹೊಸ ಹೊಸ
ಕವಿತೆಯ.
ಬೃಹದಾಕಾರದ ಬಸವಲಿಂಗ ಇತ್ತು ಶಿವನ ಎದುರುಗಡೆ. ಈ ಹಳೆಬೀಡು ದೇವಸ್ಥಾನದಲ್ಲಿ ಶಿವನ ಪೂಜೆಯನ್ನು ಮಾಡುವಂಥ ಇರೋದು. ಹಂಗಾಗಿ ನೋಡಿ, ಕೆತ್ತನೆಗಳು ಭಾಳ ಸುಂದರವಾಗಿ ದ್ವಾರಪಾಲಕರು.
ಆಯ್ತು, ಆಮೇಲೆ
ಹಳೇಬೀಡಲ್ಲಿ
ಆ ಶಿವನನ್ನು ಆರಾಧನೆ ಮಾಡ್ತಾರೆ, ಬೇಲೂರಲ್ಲಿ ವಿಷ್ಣುವನ್ನು ಆರಾಧನೆ ಮಾಡ್ತಾರೆ. ಅದೇ ವಿಶೇಷತೆ ಇಲ್ಲಿ. ಚಾನಲ್ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
ಎಲ್ರಿಗೂ ನಮಸ್ಕಾರ. ಶ್ರೀ ಗುರು ಜ್ಯೋತಿಷ್ಯಾಲಯ, ಮಾಗಡಿ ಟೌನ್, ಕೆಂಪೇಗೌಡ ಸರ್ಕಲ್, ರಾಮನಗರ ಜಿಲ್ಲೆ, Cy ಶಾಸ್ತ್ರಿ. ನಮಸ್ಕಾರ, ಒಳ್ಳೆಯದಾಗಲಿ.
ಜಾಲಿ ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ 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 ಎಲ್ಲ ಜಾಲಿ.